ಆಹಾ ಗುರುಗಳೇ, ಗುರುಗಳೇ,
ಓ ಶಿಷ್ಯ,
ಗುರುಗಳೇ, ನನ್ಗೆ ಅಂಶ ಸಿಗ್ತಾ ಇಲ್ಲ ಗುರುಗಳೇ.
ಓಹೋ, ನನಗ್ ಸಿಗ್ತಾ ಇದೆ ಕಣ.
ಗುರುಗಳೇ, ನನ್ ಡವ್ವು ಮುಖ ಎಲ್ಲ ಮುಚ್ಕೊಂಡ್ಬಿಟ್ಟವಳೆ ಗುರುಗಳೇ.
ಏನು? ಹಾ, ಕಿತ್ ಬಿಸಾಕ.
ಗುರುಗಳೇ,
ಏನ ಶಿಷ್ಯ?
ನಮ್ ಕತೆ ಮುಗೀತು. ಮುಕ್ಕುದ್ ಮೇಲೆ ಮೀಸೆ, ಮುಕ್ಕುದ್ ಮೇಲೆ ಮೀಸೆ, ನಮ್ ಕತೆ ಮುಗೀತು.
ಏ ಶಿಷ್ಯ? ಓ ಶಿಷ್ಯ!
ಮಕ್ಕಳ ಕತೆ ಮುಗ್ದಿಲ್ಲ, ಇವ ಶುರು ಕೊಡಮೆ.
ಬಿಸಿ ಬಿಸಿ ಕಜ್ಜಾಯ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹಿಂದೆ ಎಂದು ತಿಂದಿಲ್ಲ, ಮುಂದೆ ಎಂದು ತಿಂದಿಲ್ಲ, ಜನ್ಮ ಜನ್ಮದಲ್ಲೂ ನೆನಪಲ್ಲಿ ಉಳಿ. ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ತಗೋ ತಿನ್ನಿ, ತಗೋ ತಿನ್ನಿ, ತಗೋ ತಿನ್ನಿ.
ಏನೇ ಮಾಡು,
ಇದೇನೋ ಈ ವೈದು ಕೈಗೆ ಬಂದ್ಬಿಡ್ತು.
ಬಿಸಾಕದಗೆ.
ಇದು ಮಾತ್ರ ಡೂಪ್ಲಿಕೇಟ್. ಇನ್ನು ಏನೇನ್
ಅಯ್ಯೋ ಶಿಷ್ಯ, ಏನಪ್ಪ ಪೂಜೆ ಸರಿಯಾಗಿ ನಡೀತಾ ಇದೆಯಲ್ಲ?
ಗುರುವೇ, ಯಪ್ಪ ಗುರುವೇ, ಇಂಥ ಪೂಜೆನ ಯಾರು ಮಾಡಿರಲಿಲ್ಲ ಗುರುವೇ.
ಹೌದಾ? ಈಗ ನಾವು ಮಾಡ್ತಾ ಇದೀವಲ್ಲ.
ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹಿಂದೆ ಎಂದು ತಿಂದಿಲ್ಲ, ಮುಂದೆ ಎಂದು ತಿಂದಿಲ್ಲ, ಜನ್ಮ ಜನ್ಮದಲ್ಲಿ.
ಹಿರಿಯ ಇರು ಹಿರಿಯ, ಪಾಪ ಅವಾಗಿಂದ ಯಾಕೆ ಉಸಿರು ಬಿಡ್ತಾ ಇದೆಯಾ? ಉಸಿರು ಹಾ ಬಿಡಿಸ್ತೀನಿ ಬಿಡಿಸ್ತೀನಿ ಉಸಿರ. ಆವಾಗಿಂದ ಬರೀ ಅನ್ನ ಸಾಂಬಾರೇ ಬಡಿಸ್ತಾ ಇದೆಯಲ್ಲ ಪಾಪ. ಸ್ವಾಮಿಗಳಿಗೆ ಸ್ವಲ್ಪ ಪಲ್ಯ, ಕೋಸುಂಬ್ರಿ, ಆಮೇಲೆ ಹಪ್ಪಳನು ಸೇರಿಸಿ ಬಡಿಸು.
ಚಿಕನ್
ನಾನು ಇವ್ರಿಗೆಲ್ಲರೂ ಬಡಿಸ್ತಾ ಇದೀನಿ. ಬಡಿಸಿ ಬಡಿಸಿ ಬಡಿಸಿ.
ಶಿಷ್ಯ, ಕೋಸಂಬರಿ ಪಲ್ಯನೂ ನೀನೇ ಹಾಕಿಸ್ಕೋ, ಹಪ್ಳನೂ ನೀನೇ ಹಾಕಿಸ್ಕೋ.
ಗುರುವೇ, ಅಯ್ಯಯ್ಯ ಬೇಡ ಗುರುವೇ, ಬೇಡ ಗುರುವೇ,
ಶಿಷ್ಯ, ಓಯ್ ಅಯ್ಯಯ್ಯಪ್ಪ, ಪೂಜೆ ಸರಿಯಾಗಿ ಆಯ್ತಾ ಇದಲ್ಲಪ್ಪ.
ಅಯ್ಯಯ್ಯಪ್ಪ.
ಅಯ್ಯಪ್ಪ
ಎಲ್ಲಿ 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 ಹೋಗಿ ತಪ್ಪಿಸ್ಕೊಂಡು? ಏ ಮಾಡು ಬಿಡ್ಬಾರ್ದ ಕಣೆ ಇವನ. ಆ ಇಷ್ಟಪ್ಪ ಅವನೇ ಅವನು
ಇಷ್ಟಕ್ಕೆಲ್ಲ ಕಾರಣ ನೀನೇನೆ.
ಇವನೇ. ಹಾ
ಅವನಿಗಲ್ಲ, ನಿನಗೆ ಹಿಡ್ಕೊಂಡು ಬಡಿಬೇಕು ಸರಿಯಾಗಿ.
ಲೇ, ಹಾ ಲೇ ಲೇ, ಮಾಡಿ ರೊಕ್ಕ ಬೇಕಾ ನಿನಗೆ?
ಹಿರಿಯ ಬಗ್ಗಸ್ ಹಿಡ್ಕತೀನಿ, ಹಿಂದ್ಗಡೆಯಿಂದ ಹಾಕು, ಮುಂದ್ಗಡೆಯಿಂದ ಬಂದ್ಬಿಡ್ಬೇಕು. ಹಾ ಬೇಕಾ ಅಕ್ಕ?
ಅಯ್ಯೋ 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 ಬೇಡ.
ಇರು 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 ಹಿರಿಯ. ಏ ಇರು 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 ಇರು. ಏಯ್ ಕುಂತ್ಕೋ ಕುಂತ್ಕೋ.
ಅವತ್ತು ಏನಂತ ಪ್ರಚಾರಕ್ಕೆ ಬಂದಿದ್ದು? ತಾರುಣ್ಯ
ಯೌವನ
ಪುತ್ರ
ಅಯ್ಯಯ್ಯಪ್ಪ,
ತಗೋ ಮಕ್ಕಳು.
ಅಯ್ಯಯ್ಯೋ ಅಯ್ಯಯ್ಯೋ, ಮರಿಯಣ ಮರಿಯಣ, ಅಲ್ಲಿ ಪೊಲೀಸ್ನವರು, ಅಲ್ಲಿ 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 ಪೊಲೀಸ್ನವರು.
ಇಲ್ಲ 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 ಪೊಲೀಸ್. ಲೇ ಲೇ, ತಪ್ಪಿಸ್ಕೊಂಡ್ಬಿಟ್ರಲ್ಲ ಮೇ. ಮೇ
ಹೌದು, ಪೊಲೀಸ್ನವ್ರು ಯಾಕೆ ನಮ್ಮನೆಗೆ ಬಂದರು?
ಹೌದಲ್ಲ ಮೇ. ಲೇ
ನೋಡಿ ಹೆಂಗ್ ಇಲ್ಲೂ ಯಾಮರ್ಸ್ಬಿಟ್ಟು ಹೋದ್ರಲ್ಲ ಇವರು.
ಲೇ, ಅವ್ರಿಗೆ ಎಲ್ಲೋದ್ರು ಬಿಡ್ಬೇಡ, ನಡೀಮೆ ಅಕಸ್ಮಾತ್
ನೀನೇನೋ ಇದನ್ನೆಲ್ಲ ಪೀಸ್ ಪೀಸ್ ಮಾಡಿ ಇಟ್ಬಿಟ್ಟೆ, ಅದೇನೇನು ಉದ್ರೋಗವ ಏನೋ.
ಮೊಟ್ಟೆ ಬಿಡಕ ಮೇ ಅವ್ರಿಗೆ.
ನಡಿ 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 ನಡಿ.
ನಡಿ ನಡಿ, ಎಲ್ಲೋದ್ರು ಬಿಡ್ಬೇಡ.
ನಮಗಾಗಿ ಬಂದ ವ್ಯಥೆಯು ಕೊನೆಗೇನು ಹೇಳಲಾರೆ, ಮರೆಯಾಗಿ ಹೋಗಲಾರೆ.
ಶಿಷ್ಯ,
ಗುರುವೇ,
ಆಚೆ ತಿಂತಾ ಇದ್ದ ಚಟ್ನಿಯ, ಚಟ್ನಿ ಹೆಂಗಿತ್ತು ಗೊತ್ತಾ?
ಅಯ್ಯೋ ಗುರುವೇ,
ನನಗೆ ಒಂದ್ ಚಮಚ ತಿನ್ನೋಷ್ಟ್ರಲ್ಲಿ ಸುಸ್ತಾಗೋಯ್ತು ಕಣ.
ಅಯ್ಯೋ ಗುರುವೇ, ಚಟ್ನಿ ಹೊಡ್ತದ್ಕಿಂತ ಕೋಸಂಬರಿ ಹೊಡ್ತಾ ಸಖತ್ ರುಚಿಯಾಗಿತ್ತು. ಸೌಟ್ ಬೇರೆ ದೊಡ್ಡದು, ದೊಡ್ಡ ಸೌಟಲ್ಲಿ ಬಡಿಸ್ತಾ ಇದ್ರೆ ನಾನು ಹುಟ್ಟುದ್ದು ನಾ ಬೆಳೆದದ್ದು ಎಲ್ಲ ನೆನಪಾಗೋಯ್ತು ಗುರುವೇ.
ಲೋ, ಕೋಸಂಬರಿ ಪಲ್ಯಗಿಂತ ಹಪ್ಪಳ ಕೊಟ್ರಲ್ಲ ನಂಜುಕ, ಅದು ತಿಂತಾ ಇದ್ರೆ ನನ್ ಜುಟ್ಟು ಕುಣಿತಾ ಇತ್ತು ಕಣ.
ಯಪ್ಪ ಗುರುವೇ, ನನ್ಗೆ ಕೋಸಂಬರಿ ಪಲ್ಯನೇ ಹೊಟ್ಟೆ ತುಂಬೋಯ್ತು ಗುರುವೇ. ನನ್ಗೆ ಕೋಸಂಬರಿ ಹೊಟ್ಟೆ ಪಲ್ಯನೇ ಹೊಟ್ಟೆ ತುಂಬೋಯ್ತು.
ಲೇ ತಗೋ ಮಗನ ಕೋಸಂಬರಿ ಪಲ್ಯ.
ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ,
ನನ್ಗೆ ತಮ್ಮಿ ಹೊಡ್ದ.
ನಿನಗ್ ಬಿತ್ತ?
ವಾ
ನಾನು ಅವ್ರಿಗೆ ಹೊಡಿತಾ ಇದ್ದೀನಿ ಅನ್ಕೊಂಡೆ, ನೀನ್ ಯಾಕೆ ಅಡ್ಡ ಬಂದೆ?
ಮೇ,
ನೋವಾಯ್ತಾ?
ಹೆಂಗಿತ್ತಮ್ಮಿ ಅವ್ರಿಗೆ?
ಸರಿಯಾಗಾಯ್ತು ಬಿಡು.
ಹಾ
ಅಲ್ಲ, ಇಂಥ ಕೆಟ್ಟ ಸ್ವಾಮಿಗಳಿಂದನೇ ಒಳ್ಳೆ ಕೆಲಸ ಮಾಡ್ತಾರೋ ಸ್ವಾಮೀಜಿಗಳಿಗೂ ಇವತ್ತಿನ ಕಾಲದಲ್ಲಿ ಕೆಟ್ಟ ಹೆಸರು ಬಂದಿರೋದು.
ಉಂಕನೆ ಮಾಳೆ, ಇಂಥ ಕೆಟ್ಟ ಸಾಂಗ್ಗಳು ಇವತ್ತು ಜಾಸ್ತಿ ಆಗ್ಬಿಟ್ಟವ್ರೆ.
ಹೌದು, ಇನ್ನೊಂದ್ಸತಿ ನಮ್ಮ ಮನೆ ದಿಕ್ಕೆ ತಲೆ ಹಾಕು ಮಲ್ಗೋಕಿಲ್ಲ.
ಇಂಥ ಬಂದ್ರೆ ಕೇಳೋರು.
ಬರ್ಲಿ
ಬರ್ಲಿ ಬರ್ಲಿ. ಮೇ,
ಹೆಣ್ಮಗ ಬತ್ತೈತಲ್ಲ ನಮ್ ಕಡೆ.
ಆ ಹುಡುಗಿ ಬತ್ತದಲ್ಲ ಮೇ, ಮಾಳು,
ಯಾವ ಹುಡ್ಗಿ? ಯಾವ ಹುಡ್ಗಿ?
ಅದೇ ಅವ ಸಿಕ್ಕಿರಲ್ಲ ರೋಡಲ್ಲಿ.
ಓ, ಸಕಿಲವ ಅಲ್ವಾ?
ಹ್ಞೂ ಹ್ಞೂ,
ಇದ್ಯಾಕೆ ಒಬ್ಳೆ ಬತ್ತೈತಲ್ಲ ಮಗ?
ಏನು ಅಂತ ಕೇಳಮ್ಮಿ ನೀನಿಯ.
ವಾ, ಮಗ ಒಂದೇ ಬತ್ತೈತೆ ಅಂದ್ರೆ ಅಟ್ಟಿಯವ್ರು ಯಾರು ಬಂದಿಲ್ಲ ಅಂತ ಕಾಣ್ತದೆ.
ಹ್ಞೂ
ಇರು ಇರು, ಏನಾಗದೆ ಅಂತ ವಿಚಾರಿಸುಮ.
ಇದ್ ಬಿಡು, ಮಗ ಎದ್ರಕೊಬಿಟ್ಟದು, ಅತ್ತಾಗ ಹಾಕು. ಆಮೇಲೆ ಅದಕ್ಕೆ ಚುಚ್ಚಕ್ ನಿಂತಿದ್ಯಾ ಅನ್ಕೊಬಿಟ್ಟದ. ಆಮೇಲೆ ಇದೇನವ ಒಬ್ಳೆ ಬರ್ತಾ ಇದೆಯಾ? ಅಪ್ಪ ಅವ್ವ ಯಾರು ಬರ್ಲಿಲ್ವಾ?
ಇಲ್ಲಮ್ಮ, ಅವ್ರು ಯಾರೂ ಬರಲಿಲ್ಲ. ಇವತ್ತು ಅವರೆಲ್ಲರೂ ಇದ್ದು ನನ್ನ ಪಾಲ್ಗೆ ಸತ್ತಂತೆ.
ಬುಡವ ಹೋಗ್ಲಿ, ಅವ್ರು ಬರ್ದೇ ಇದ್ರೆ ಏನಾಯ್ತು? ನಡಿ, ನಿನ್ ಗಂಡನ್ಗೆ ನಾವಿಬ್ರು ಬಂದು ಬುದ್ಧಿ ಹೇಳ್ತೀವಿ ನಡಿ.
ಇಲ್ಲಮ್ಮ, ಅವರೂ ಇಲ್ಲ, ಮನೇಲಿ ಅವರೂ ಇಲ್ಲ. ನನಗೆ ಜೀವನನೇ ಬೇಡ ಅನ್ನಿಸ್ಬಿಟ್ಟಿದೆ, ಬದುಕೇ ಸಾಕಾಗಿ ಹೋಗ್ಬಿಟ್ಟಿದೆ.
ಅಲ್ಲೋಡಲ್ಲಿ ಪದೇ ಪದೇ ಸಾಯೋ ಮಾತಾಡ್ತೈತೆ ಮಗ.
ಅಯ್ಯೋ ತಾಯಿ, ಸಾಯಮ್ಮ ಕೈ ಯಾಕೆ ಆಡ್ತೀಯಾ?
ಹಾ, ಎಂತೆಂತವ್ರು ಸಾಯೋದು ಹೇಳು.
ಏನೋ ಪರೀಕ್ಷೆಯಲ್ಲಿ ಫೇಲ್ ಆದಾಗ, ಪಿರುತಿ ಮಾಡಿ ಹುಡುಗಿ ಕೈ ಕೊಟ್ಟಾಗ, ಗಂಡ ಐಕು ಏಯ್ ಸುಮ್ಮನೆ ನಾ ಹೇಳ್ತಾನೆ, ಗಂಡ ಐಕು ಸತ್ತೋಯ್ತೀನಿ ಅಂತವೆ.
ಹಾ ಹಾ, ಮಕ್ಳು ಹುಡ್ಸಕ್ಕಾಗದೆ ಇದ್ದಾಗ.
ನೀನ್ ಹಂಗೆಲ್ಲ ಮಾಡ್ಕೋಬೇಡ ತಾಯೇ.
ಹ್ಞೂ ಕಣವ ಬಿಡು, ನೀನ್ ಯಾಕೆ ತಲೆ ಕೆಡ್ಸ್ಕತೀಯ? ಗಂಡನೂ ಇಲ್ಲ ಅಂತೀಯೆ, ಇತ್ತಾಗೆ ಅವ್ವ ಅಪ್ಪನೂ ಇಲ್ಲ ಅಂತೀಯೆ, ನಮ್ಮ ಮನೆಯಾಗೂ ಯಾರೂ ಇಲ್ಲ, ನಮ್ಮ ಹಿರಿಯ ನಾನು ಇಬ್ಬರೇ ಇರೋದು. ನಡಿ ನಮ್ಮಟ್ಟಿಗೆ, ನೀನನ್ನ ರಾಣಿ ನೋಡ್ಕೊಂಡಂಗೆ ನೋಡ್ಕತೀವಿ.
ನೋಡವ್ವ, ನಮ್ಗಂತೂ ಮಕ್ಳಿಲ್ಲ, ನೀನ್ ನಮ್ಮ ಮನೆಗೆ ಬಂದ್ಬಿಡು, ನಾವು ನಿನ್ನ ಆರಾಮ ಚೆನ್ನಾಗಿ ನೋಡ್ಕೋತೀವಿ.
ಹಾ, ಆಲಿಲ್ಲ. ಹ್ಮ್ ಹ್ಮ್
ಬೇಡಮ್ಮ, ಸಂಬಂಧ ಇಲ್ಲದೆ ವಿನಾಕಾರಣ ನಿಮಗೆ ನಾನು ಬಂದು ತೊಂದರೆ ಕೊಡೋದಕ್ಕೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ.
ನೋಡವ್ವ, ನೀನೇನಾದ್ರೂ ನಮ್ಮ ಅಟ್ಟಿಗೆ ಬರ್ಲಿಲ್ಲ ಅಂತಂದ್ರೆ ನಿನಗೆ ನನ್ನ ಗಂಡನ ಮೇಲೆ ಆಣೆ.
ಅಯ್ಯಯ್ಯೋ ಬೇಡಮ್ಮ, ಹಾಗೆಲ್ಲ ಹೇಳ್ಬೇಡಿ. ಪಾಪ, ನಾನು ನಿಮಗೆ ರಕ್ತ ಸಂಬಂಧಿನೇ ಅಲ್ಲ, ಅಂಥದ್ರಲ್ಲಿ ಎಷ್ಟು ನಮಗೆ ಪ್ರೀತಿ ವಾತ್ಸಲ್ಯ ಎಲ್ಲನೂ ತೋರಿಸ್ತಾ ಇದ್ದೀರ. ಆದರೆ ನಾನು ನಿಮ್ಮ ಜೊತೆ ಬರಬೇಕು ಅಂದರೆ ಒಂದು ಕರಾರಿದೆ.
ನೋಡವ್ವ, ನೀನ್ ನಮ್ಮ ಮನೆಗೆ ಬರ್ತೀನಿ ಅನ್ನೋದಾಯ್ತು ಅಂದ್ರೆ ನೀನ್ ಯಾವ ಕರಾರ್ ಹೇಳಿದ್ರು ಆ ಕರಾರ್ಗೆ ನಾವಿಬ್ರು ಒಪ್ಕೋತೀವಿ. ಏನಿರ್ಯಾ? ಹಾ, ಒಪ್ಕೋತೀವಿ ಹೇಳವ.
ಸರಿ ಸರಿ ಈಗ ಸರಿ.
ಅಮ್ಮ, ನಾನು ನಿಮ್ಮ ಮನೆಗೆ ಬಂದು ಹಾಗೆ ನಿಮ್ಮ ಮನೇಲಿ ಉಳ್ಕೊಳ್ಳೋದಕ್ಕೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಅದಕ್ಕೋಸ್ಕರ ನೀವೇನು ಕೆಲಸ ಮಾಡ್ತೀರೋ ಆ ಕೆಲಸನ ನನಗೂ ಹೇಳ್ಕೊಡಿ, ನಾನು ಆ ಕೆಲಸ ಮಾಡ್ತೀನಿ. ಅದಕ್ಕೆ ಒಪ್ಕೊಂಡ್ರೆ ಮಾತ್ರ ನಾನು ನಿಮ್ಮ ಮನೆಗೆ ಬರ್ತೀನಿ.
ಬೇಡ ತಾಯಿ ಬೇಡ, ನಿಮ್ಮ ಜನ ಚಪ್ಪಲಿನ ಕೈಲೂ ಕೂಡ ಮುಟ್ಬಾರ್ದು. ಅಂಥದ್ರಲ್ಲಿ ನೀನು ನಮ್ಮ ಕೆಲಸ ಮಾಡೋದ ಬೇಡ. ನೀ ನಮ್ಮ ಮನೇಲಿ ಉಣ್ಕ ತಿನ್ಕ ಆರಾಮಾಗಿದ್ಬಿಡು, ನಾವು ನಿನ್ನ ಗಿಣಿ ಮೆರ್ಗ ನೋಡ್ಕೊಂಡು ನೋಡ್ಕೋತೀವಿ.
ಹಾ,
ಇಲ್ಲ ಇಲ್ಲ,
ಏನಂತಿ ಮೇಡಮ್?
ಹೌದಪ್ಪ.
ಸರಿ.
ಪರವಾಗಿಲ್ಲ ಬಿಡಿ, ಹಾಗಾದ್ರೆ ನಾನು ಬರೋದಿಲ್ಲ. ಒಪ್ಕೊಂಡ್ರೆ ಮಾತ್ರ ನಾನು ಬರೋದು.
ಅಯ್ಯೋ ಆಯ್ತು ಬಿಡವ್ವ, ಇದ್ಯಾಕೊಳ್ಳೆ ಆ ಲಿಂಗರಾಜಪ್ಪನ್ ಥರ ಸಿಡಾರ್ ಪಡಾರ್ ಅಂದಿಯೇ?
ಹಿರಿಯ ಮಗ ಸಾನೆ ನೊಂದೈತೆ, ಅದಕ್ಕೆ ನಮ್ಮ ಅಟ್ಟಿಯಾಗೆ ಹೆಂಗಿಷ್ಟ ಬರ್ತದ ಹಂಗಿರ್ಲಿ ಬಿಡು.
ಹಾ. ಹ್ಞೂ.
ಮಗ ಅಟ್ಟಿಯಾಗಿರತ್ತಾನೆ ನಮಗೆ ಬೇಕಾಗಿರೋದು ಅಲ್ವಾ?
ಹ್ಞೂ ಕಣೆ ಮಾಡು. ಹ್ಞೂ.
ಸರಿ ಕಣವ, ನಿನಗೆ ಹೆಂಗಿಷ್ಟ ಬರ್ತದೆ ಹಂಗಿರು. ನಡಿ ತಾಯಿ, ಉಂಡು ಎಷ್ಟು ದಿನ ಆಗೋಯ್ತೋ ಏನೋ, ಉಣ್ಣಕ್ಕಿಕ್ತೀನಿ ನಡಿ ತಾಯಿ, ಉಣ್ಣು ಅಂತ.
ಬವ್ವ ನಡೆಯವ್ವ.
ಕಾನ್ಸ್ಟೇಬಲ್, ನಾಳೆ ರಾಷ್ಟ್ರಪತಿ ಅವ್ರ ಫಂಕ್ಷನ್ ಇದೆ, ಎಲ್ಲೂ ಗಲಾಟೆ ಆಗಬಾರ್ದು.
Yes sir. ಹೌದು ಸರ್.
Be careful.
ಆಯಿತು ಸರ್, ಎಲ್ಲ ಅವಾಯ್ಡ್ ಮಾಡ್ತೀವಿ ನಾವು.
ಇಂದು ಚಿತ್ರನಟ ರಘುವೀರ್ ಅವರಿಗೆ ದೇಶದ ಕಾರ್ಯಕ್ರಮ. ಇನ್ನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಗೆ ರಾಷ್ಟ್ರಪತಿಯವರು ಆಗಮಿಸಲಿದ್ದಾರೆ. ದಯಮಾಡಿ ಪ್ರೇಕ್ಷಕರು ಸಹಕರಿಸಬೇಕೆಂದು ವಿನಂತಿ.